ನಮಸ್ಕಾರ ರೀಪ, ಎಲ್ಲರಿಗೂ ನಮಸ್ಕಾರ. ದೆಹಲಿದಾಗ ಒಂದು ಪೊಲೀಸ್ ಅಧಿಕಾರಿದ ಹಾಡು ಹಗಲು ಅತ್ಯಾಚಾರ ಮಾಡಿ ಮರ್ಡರ್ ಆಕೈತಿ. ಅದನ್ನ ಯಾವ ಚಾನಲ್ದಾಗ ತೋರ್ಸ್ಯಾರನ್ರಿ? ಚಾನಲ್ಗಳು ಏನಾಗ್ಯಾವ್ರಿ ಇವತ್ತು? ಮಾರಾಟಕ್ಕಾಗ್ಯಾವ್ರಿ, ಮಾರಾಟಕ್ಕೆ. ಅವ್ರಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತಾರ್ರಿ ದೊಡ್ಡ ದೊಡ್ಡ ಪಾರ್ಟಿ ಅವ್ರೆ. ಆದ್ರೆ ಇವತ್ತು ಜನನೂ ಭಾಳ ಶಾಣೆ ಆಗ್ಯಾರ. ಯಾಕಂದ್ರೆ ಚಾನಲ್ಕಿಂತ ಹೆಚ್ಚಿಗೆ ಸೋಷಿಯಲ್ ಮೀಡ್ಯಾಕ ಹೊಂಟಾರ. ಮೊಬೈಲ್ ಐದು ಮನ್ಯಾಗ ಐದು ಮಂದಿ ಇದ್ರಂದ್ರೆ ಐದು ಮೊಬೈಲ್ಗಳು ಇರ್ತಾವ್ರಿ. ಟಿ ವಿ ಒಂದೇ ಇರ್ತೈತ್ಲ, ಅದು ಹೋಗಿ ಹೊರಗೆ ಬರ್ಗುಡ್ದಂದ್ರೆ ಮತ್ತೆ ಹೋಗಿರ್ತೈತಿ. ಆದ್ರೆ ಸೋಷಿಯಲ್ ಮೀಡಿಯಾ ಮೇಲೆ ಭಾಳ ನಂಬಿಕೆ ಇಟ್ಟಾರ. ಸೋಷಿಯಲ್ ಮೀಡಿಯಾ ಚಾನಲ್ಗಳು ಏನು ಕೆಲಸ ಮಾಡಾಕತ್ತಾವ ಇವತ್ತು, ನಿಜಾಂಶ ಇವತ್ತು ಭಾರತ ದೇಶದಾಗ ತೋರ್ಸಾಕತ್ತಾವ. ನಿಜಕ್ಕೆ ನೀವು ಯಾವಾಗಲೂ ಸೋಷಿಯಲ್ ಮೀಡಿಯಾದಾಗ ನೋಡ್ಕೋತೀರಿ ಚಾನಲ್ಗಳದಾಗ. ಆ ಸೋಷಿಯಲ್ ಮೀಡಿಯಾ ಚಾನಲ್ಗಳು ಇವತ್ತು ಸಾರ್ವಜನಿಕ ಕೆಲಸ ಹೆಂಗೆ ಮಾಡತ್ತಾವ ಅನ್ನೋದು ನೋಡ್ರಿ. ದಿಲ್ಲಿದಾಗ ಒಂದು ಪೊಲೀಸ್ ಅಧಿಕಾರಿ ಆಕಿದ ಹಾಡ ಹಗಲ ಮರ್ಡರ್ ಆಕೈತಿ ಡ್ರೆಸ್ ಮ್ಯಾಗ. ಆದ್ರೆ ಇವತ್ತು ಯಾವ ಚಾನಲ್ದಾಗ ಒಬ್ಬ ಬೊಬ್ಬಿ ಹೊಡ್ಯಾಕ ತಯಾರಿಲ್ಲ. ಒಂದು ಸಣ್ಣ ವಿಷಯ ಏನಾರ ಇತ್ತಂದ್ರೆ ರುಬ್ಬುದು ಮಾಡ್ತಾರೆ. ಆದ್ರೆ ಈ ದೊಡ್ಡ ದೊಡ್ಡ ಚಾನಲ್ದವ್ರ ದೊಡ್ಡ ದೊಡ್ಡ ಮಂತ್ರಿ ಜೋಡಿ ಹೆಂಗೆ ಭೋಜನ ಮಾಡತ್ತಾರ ನೋಡ್ರಿ, ಚಿತ್ರ ತೋರ್ಸಾಕತ್ತಾನ ನೋಡ್ರಿ. ಹೆಂಗೆ ನಗಾಕತ್ತಾರ, ಹಲ್ಲು ಕಿಸ್ಕೋತ್ ಕೂತಾರ ಹೆಂಗೆ ನೋಡ್ರಿ. ಇವ್ರು ಯಾರ್ಯಾರ ಜೋಡಿ ಶಾಮಿಲ್ ಅದಾರ ಅನ್ನೋದು ಇವತ್ತೊಂದು ಗುಪ್ತ ಫೋಟೋ ಸಿಕ್ಕೈತೆ ನಮಗೆ. ಇವ್ರು ಸಮಾಜ ಸೇವೆ ಮಾಡೋ ಸಲುವಾಗಿ ಚಾನಲ್ಗಳು ತೆಗ್ದಿಲ್ರಿ. ಇವ್ರಿಗೆ ಒಬ್ಬೊಬ್ಬ ಜಿಲ್ಲಾ ವರದಿಗಾರ ಇಂತಿಷ್ಟು ದುಡ್ಡು ಕೊಡಬೇಕು, ಇಂತಿಷ್ಟು ರೊಕ್ಕ ಗೋಳೆ ಮಾಡಿ ಕೊಡ್ಬೇಕು ಅನ್ನೋದು ಏನಾರ ಒಂದು ಫರ್ಮಾನ್ ಹೊಡಿಸಿರ್ಬೇಕು. ಯಾಕಂದ್ರೆ ಯಾವ್ಯಾವ ಜಿಲ್ಲೆದಾಗ ಏನೇನು ಘಟನೆಗಳಾಗ್ತಾವ ಅವ್ರು ಹೇಳೋದು ಇಲ್ರಲ್ಲ. ಯಾಕೆ ಹೇಳೋದಿಲ್ಲ ಹೇಳ್ರಿ? ಅವ್ರು ಅಲ್ಲಿಂದ ಮ್ಯಾಗಿಂದ ಹೈಕಮಾಂಡ್ದಿಂದ ಬಂದು ಬಿಡ್ತೈತಿ ಫೋನ್ ಅವ್ರಿಗೆ, ಆ ಸುದ್ದಿ ಅದನ್ನು ಪ್ರಕಟ ಮಾಡಬೇಡ್ರಿಪ್ಪ ಅಂತೇಳಿ. ಅದಕ್ಕೆ ನೋಡ್ರಿ, ರೈತರು ವರ್ಷಾನ್ಗಂಟ್ಲೆ ಅಲ್ಲಿ ಸತ್ಯಾಗ್ರಹ ಮಾಡಿದ್ರು ಯಾವ ಚಾನಲ್ದವ್ರು ಲಾಭ ಲಾಭ ಹೊಯ್ಕೊಲಿಲ್ರಿ. ಒಂದ ಒಂದು ಸ್ವಲ್ಪ ಏನಾರೇ ಬರಲಿ, ಫಿಲಮ್ ಹೀರೋಯಿನ್ಗಳ ಫಿಲಮ್ ಹೀರೋಗಳ ಏನಾರೇ ಒಂದು ಸ್ವಲ್ಪ ಡ್ರಗ್ಸ ಪ್ರಗ್ಸ ವಾರ ಗಂಟ್ಲೆ ರುಬ್ಬುದ ರುಬ್ಬುದು ರುಬ್ಬುದ ರುಬ್ಬುದು. ನಾ ಏನು ಹೇಳ್ತಾನೆ ಮಾಧ್ಯಮದವ್ರಿಗೆ ಅಂದ್ರೆ, ಗ್ರಾಮೀಣ ಪ್ರದೇಶದ ಜ್ವಲಂತ ಸಮಸ್ಯೆಗಳ ಅಲ್ಲಿ ನಡೆಯುತ್ತಿರುವಂಥ ಅಹಿತಕರ ಘಟನೆಗಳ ಬಗ್ಗೆ ಬೆಳಕು ಚಲ್ರಿ, ನಿಮ್ಮನ್ನು ನಾವು ಸಲಾಮ್ ಹೊಡಿತೀವಿ. ನೀವು ಚಾನಲ್ಗಳ ಮೇಲೆ ಭಾಳ ನಂಬಿಕೆ ಇಟ್ಟೇವೆ ನಾವು. ಯಾಕಂದ್ರೆ ನೀವೇನು ಸುದ್ದಿ ಪ್ರಸಾರ ಮಾಡ್ತೀರಿ ಅದನ್ನು ಭಾಳ ನಾವು ಕೂಲಂಕುಷವಾಗಿ ನೋಡ್ತೀವಿ. ಅದರಾಗ ಒಂದು ನೋಡ್ರಿ, ಟಿ ವಿ ಫೈವ್ ರಮಾಕಾಂತ್ ಮಾತ್ರ ಏನೇನು ಹಗರಣಗಳದಾವ ಎಲ್ಲ ತೋರ್ಸಾಕತ್ತಾನ. ಅದ್ರ ಸಲುವಾಗಿ ಮತ್ತೊಬ್ಬಾಕಿ ನೋಡ್ರಿ, ನಮ್ಮ ಸಹೋದರಿ ನಮ್ಮ ತಂಗಿ ರಾಧಾ ಹಿರೇಗೌಡ್ರು ಮತ್ತು ವಿಜಯಲಕ್ಷ್ಮಿ ನೋಡ್ರಿ, ಅವರು ಮೂರು ಮಂದಿ, ರಮಾಕಾಂತ್, ರಾಧಾ ಹಿರೇಗೌಡರು ಮತ್ತು ವಿಜಯಲಕ್ಷ್ಮಿ, ಈ ಮೂರು ಮಂದಿ ಮಾತ್ರ ಯಾರ್ಯಾರ್ದು ಏನೇನು ಹಗರಣ ಅದಾವು ಸ್ಟಿಂಗ್ ಆಪ್ರೇಷನ್ ಮಾಡಿ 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 ಹೊರಗೆ ಕೆಡವಾಕತ್ತಾರ. news ಫಸ್ಟ್ದವರು ಅದರಾಗ ಮುನ್ಸೂಚನೆ ಆದಾಗ ಅದಾರ. ಈಗ ಮೊದಲು ಪವರ್ ಟಿ ವಿ ಅವ್ರು ಇದ್ರು, ಈಗ ಯಾಕೋ ಪವರ್ ಟಿ ವಿ ಸಪ್ಪಗಾಗೈತ್ರಿ. ಈಗ ಉಳ್ದಿದ್ದು ದೊಡ್ಡ ದೊಡ್ಡ ಚಾನಲ್ದವ್ರಲ್ಲ, ನೂರಾರು ಕೋಟಿ ರೂಪಾಯಿ ಆಸ್ತಿ ಅದಾವ್ರಿ ಅವರು.
ಏನವರು ಸ್ಟುಡಿಯೋಗಳ, ಏನವರು ಬಂಗ್ಲೆಗಳ, ಏನವರು ಬಿ ಎಮ್ ಡಬ್ಲ್ಯೂ ಕಾರ್ನ್ಯಾಗ ಬರ್ತಾರೋ, ಹೆಂಗ್ರಿ ಅವ್ರದ್ದು ಉತ್ಪನ್ನ, ಎಲ್ಲಿಂದ ದುಡ್ಡು ಬರ್ತೈತಿ ಅವ್ರಿಗೆ? ಅವ್ರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲನ? ನೂರಾರು ಕೋಟಿ ರೂಪಾಯಿ ರೀ ಘೋಷಣೆ ಮಾಡ್ಕೊಂಡಾರ ಆಸ್ತಿ ಅವ್ರು. ಎಲ್ಲಿಂದ ಬಂತ್ರಿ? ಸಣ್ಣ ಒಂದು ಟೇಬಲ ಒಂದು ಮೂರು ಕ್ಯಾಮ್ರಾ ಹಿಡ್ಕೊಂಡು ತಿರ್ಗಾಡ್ದವ್ರ ಇವತ್ತು ನೂರಾರು ಕೋಟಿ ರೂಪಾಯಿ ಹೆಂಗೆ ಬತ್ ಅನ್ನೋದು ಈ ಎರಡು ಮೂರು ಫೋಟೋ ತೋರ್ಸೋದು ನೋಡ್ರಿ. ಅವ್ರು ಯಾರ್ಯಾರ ಜೋಡಿ ಹೆಂಗೆ ಹೆಂಗೆ ಶಾಮಿಲ್ ಅದಾರ. ಇವತ್ತು ಗೋಧಿ ಮೀಡಿಯಾ ಅಂತ ಹೆಸರು ಪಡ್ಕೊಂಡಾರ್ರಿ. ಇವರು ಮಾರಲ್ಪಟ್ಟ ಮಾಧ್ಯಮಗಳು ಅಂತೇಳಿ ಜನ ಮಾತಾಡಕತ್ತಾರ ಹಳ್ಳ್ಯಾಗ ಸಹಿತ. ಇವತ್ತು ಇವ್ರೇನು ಹೇಳ್ತಾರೆ ಬಿಡೋ ಮಾರಾಯ, ಆ ಮೊಬೈಲ್ದಾಗ ತೋರಿಸ್ ಜವಾರಿ ಭಾಷೆದಾಗ ಹೇಳ್ತಾರೆ ನೋಡು. ಒಂದು ನಾಲ್ಕೈದು ಮಂದಿ ಅದಾರ ಪಾಪ ಉತ್ತರ karnataka ದವ್ರು, ಅವ್ರು ಹೇಳ್ತಾರೆ. ಯಾತರಾಗ ರಾಧಾ ಹಿರೇಗೌಡ್ರನ್ನ ಭಾಳ ಮೆಸ್ತಾರ್ರಿ. ಆ ಹೆಣ್ಮಗಳು ಪಾಪ ಉತ್ತರ karnataka ದ ಬಗ್ಗೆ ಭಾಳ ಕಾಳಜಿಪೂರ್ವಕವಾಗಿ ಆ ಮುದೋಳದ ಮನೆ ಸಕ್ರಿ ಕಾರ್ಖಾನೆ ಬಾನ್ಗಡಿ ಹೆಂಗೆ ಎಬ್ಸ್ಯಾಳ ನೋಡ್ರಿ, ಅದನ್ನು ಎಷ್ಟು ಚಂದ ಮಾತಾಡ್ಯಾಳ. ಅವ್ನು ಉತ್ತರ ಕೊಡಾಕ ಸಹಿತ ಹಿಂದೆ ಮುಂದೆ ಮಾಡ್ಯಾನ. ಇಂಥ ಭ್ರಷ್ಟಾಚಾರ ಹಗರನ್ನ ತೆಗ್ಯಾಕ ಸೋಷಿಯಲ್ ಮೀಡಿಯಾದಿಂದ ಸಣ್ಣ ಸಣ್ಣ ಚಾನಲ್ ಅನ್ಬ್ಯಾಡ್ರಿ, ಸಣ್ಣ ಕಿಡಿ ಅದ ದೊಡ್ಡ ಪರ್ವತಕ್ಕೆ ಬೆಂಕಿ ಹಚ್ಚುವಂಥ ಸಣ್ಣ ಕಿಡಿ, ಆ ಕಿಡಿ ಮೇಲೆ ಭರೋಸೆ ಇಡ್ರಿ. ದೊಡ್ಡ ದೊಡ್ಡ ಚಾನಲ್ದವ್ರು ದೊಡ್ಡ ದೊಡ್ಡ ಮಂದಿ ಜೋಡಿ ತಿರ್ಗಾಡ್ತಾರೆ ರೀ. ಆ ಯಾರ್ಯಾರು ದೊಡ್ಡ ದೊಡ್ಡ ಮಂದಿ ಜೋಡಿ ಹೆಂಗೆ ನಕ್ಕೋತ ಕೇಕೆ ಹಾಕೋತ ನೋಡ್ರಿ. ಅದ್ರ ಜೊತೆ ಮತ್ತೆ ಚಿನ್ನದ ರಸ್ತೆಗಳು ಮಾಡ್ತಾನಂತ ಹೇಳಿದ್ರಲ್ಲ ಒಬ್ಬ ಮೋದಿ, ಮೂರ್ನಾಲ್ಕು ಸಾರಿ ಅವಂಗೆ ಪರ್ಸ್ನಲ್ ಫೋನ್ ಮಾಡಿದ್ದತ್ರಿ. ಅವ ಅದಾನ ನೋಡ್ರಿ, ಅವಂದು ಚಿತ್ರ ಐತಿ, ಹೆಂಗೆ ಉಣ್ಣಾಕತ್ತಾರ, ಯಾವ ಮಂತ್ರಿ ಜೋಡಿ ಕೂತಾರ ನೋಡ್ರಿ, ಒಳಗಿಂದ ಒಳವಪ್ಪಂದು ಹೆಂಗದಾವ. ಇವ್ರಿಗೆ ಮಾನ ಮರ್ಯಾದೆ ಒಂದು ಸ್ವಲ್ಪ ಏನಾರು ಇದ್ರ ಇವತ್ತು ರಾಜ್ಯ ಮತ್ತು ದೇಶದಾಗ ಏನಾಗೈತಿ, ದಿಲ್ಲಿದಾಗ ಎಂಥ ಒಂದು ಮಹಿಳಾ ಪೊಲೀಸ್ ಅಧಿಕಾರಿ ಆಕೆಗೆ ಹಾಡೆ ಆಗಲ್ಲ ಅತ್ಯಾಚಾರ ಮಾಡಿ ಪೊಲೀಸ್ ಡ್ರೆಸ್ ಮೇಲೆ ಆಕಿನ ಕ್ರೂರ ಹತ್ಯೆ ಮಾಡ್ತಾರಂದ್ರೆ ಇವತ್ತು ಯಾವ ಮೀಡಿಯಾದಾಗ ಬಂದೈತಿ ನೋಡ್ರಿ. ಅದ ಎಲ್ಲಾರ ನೋಡಿರ ನೀವು? ಅದನ್ನು ಬರೀ ಚಿತ್ರ ತೋರ್ಸಾಕತ್ತ ನೋಡ್ರಿ, ನಮ್ಮಂಥವ್ರ ತೋರ್ಸಾವ್ರಿ. ಮತ್ತು ನಮಗೆ ಯಾರ್ದು ಆಶೀರ್ವಾದ ಹೇಳ್ರಿ? ನೀವೇನು ವೀಕ್ಷಕರದಿರಲ್ಲ, ನೀವೇನು ಆಶೀರ್ವಾದ ಮಾಡ್ತಿರಲ್ಲ ನಮ್ಗೆ, ಅದ್ರ ಮೇಲೆ ನಾವು ಭಾಳ ನಿಮ್ಮ ಮೇಲೆ ನಂಬಿಕೆ ಇಟ್ಟೋರಿ. ನೀವು ನಮಗೆ ನೋಡ್ತೀರಿ, ಲೈಕ್ ಕೊಡ್ತೀರಿ, ಕಮೆಂಟ್ ಮಾಡ್ತೀರಿ. ನಾವು ನಿಮ್ಮ ಮನೆಗೆ ಬಂದಾಗ ಯಾವಾಗರೇ ಒಂದು ಜೋಳದ ರೊಟ್ಟಿ, ಜುನಕ, ಒಂದು ಗ್ಲಾಸ್ ಅಂಬಲಿ, ಖಾರ ಬ್ಯಾಳಿ ನಮಗೆ ಕೊಟ್ರೆ ನಾವು ಭಾಳ ನಿಮ್ಮ ಋಣದಾಗಿರ್ತೀವಿ ಅಂತ ತಿಳ್ಕೊಂಡ್ಬಿಡ್ತೀವಿ ರೀ. ನಮ್ಗೆ ಅಷ್ಟ ಸಾಕ್ರಿ. ನಾವೇನ ಇಲ್ಲಿ ಏನು ತೊಗೊಂಡು ಬಂದಿಲ್ಲರಿ. ಬಸವಣ್ಣ ಅದಕ್ಕೆ ಹೇಳ್ತಾನೆ, ಬರುವಾಗ ಬತ್ತಲೆ ಹೋಗುವಾಗ ಬತ್ತಲೆ, ಏನೂ ಇಲ್ಲ, ಇದ್ದಾಗ ಮಾತ್ರ ನೀ ಏನಾರ ಒಂದು ಸಾಧನೆ ಮಾಡಿ ತೋರ್ಸ್. ಅದಕ್ಕಂತಾರೆ ಒಂದು ಸಾಧನೆ ಮಾಡಿದ್ರಂದ್ರೆ ಇಂಥ ಒಬ್ಬ ವ್ಯಕ್ತಿ ಒಂದು ಸಾಧನೆ ಮಾಡಿದಾನಂತೇಳಿ. ಇವತ್ತು ಮಹಾತ್ಮರನ್ನ ಯಾಕೆ ನೆನೆಸೋರು ನಾವು? ಅವ್ರು ಏನೇನೋ ಸಾಧನೆ ಮಾಡಿ ಹೋಗ್ಯಾರ. ಆ ಸಾಧನೆ ಮಾಡೋ ಸಲುವಾಗಿ ನಾವು ಅವ್ರದ್ದು ಪುತ್ಳಿಗಳ, ಅವ್ರ ಹೆಸರುಗಳ, ಅವ್ರು ಎಲ್ಲಾರನ್ನೂ ಇವತ್ತು ನಾವು ಸ್ಮರಣೆ ಮಾಡ್ಕೋತ ಯಾಕೆ ಹೊಂಟೀವು? ಇವತ್ತು ನೋಡ್ರಿ, ಅಧಿಕಾರ ಐತೆ ಅಂತ ಹೇಳಿ, ಒಂದು ಚಾನಲ್ದ ಮಾಲಕ ಅದಾನಂತ ಹೇಳಿ, ಒಂದು ಚಾನಲ್ದ ಒಂದು ಉಸ್ತುವಾರಿ ತೊಗೊಂಡಾನ ಅಂದ್ಮೇಲೆ ಸಾರ್ವಜನಿಕಗೆ ಬೆಳಕು ಬೀಳುವಂಥ ಕೆಲಸ ಬಿಡಲ್ದ ಅಲ್ಲೇನಾತು ಇಲ್ಲೇನಾತು ಅವ್ರದ್ದು ಟೀಕಾ ಇವ್ರನ್ನ ಕೇಳೋದು, ಆ ಮಂತ್ರಿನ ಟೀಕಾ ಇವಂಗೆ ಕೇಳೋದು, ಅವ್ರು ಹಿಂಗಂದ್ರು ಅವ್ರು ಹಿಂಗಂದ್ರು. ಅಲ್ರಿ, ನಮ್ಗೆ ಏನು ಸುಧಾರಣೆ ಆಗೋ ಸಲುವಾಗಿ ಒಂದೊಂದು ಹಳ್ಳ್ಯಾಗ ಕೆಂಪು ಬಸ್ ಇಲ್ರಿ, ಎಲ್ಲಿದಾವ ನಿಮ್ಮ ಕ್ಯಾಮ್ರಾ ಅಂತ. ಆ ಹಳ್ಳ್ಯಾಗ ಹೋಗಿ ನೋಡ್ರಿ, ಏನೇನ ಬಸ್ಗಳೆಲ್ಲ.
ರಸ್ತೆಗಳು ಇಲ್ಲ, ಲೈಟ್ ಇಲ್ಲ, ಅಲ್ಲಿ ಶೌಚಾಲಯ ಇಲ್ಲ. ಇಂಥವು ಬೆಳಕು ಚೆಲ್ಲುವಂಥ ಸೋಷಿಯಲ್ ಮೀಡಿಯಾ ಸಣ್ಣ ಚಾನಲ್ಗಳಿಗೆ ಬೆಂಬಲ ಮಾಡ್ರಿ ಎಲ್ಲರೂ. ಅದರ ಸಲುವಾಗಿ ನಾ ಮೂರು ಮಂದಿ ಹೆಸರು ಹೇಳೀನಿ, ವಿಜಯಲಕ್ಷ್ಮಿ ಮತ್ತು ರಾಧಾ ಹಿರೇಗೌಡರು ಮತ್ತು ರಮಾಕಾಂತ್ ಅಂತ. ತಪ್ಪದ ನೋಡ್ರಿ. ಅದ್ರ ಜೊತೆಗೆ ನಿಮ್ಮದು ನಮ್ಮ ಮ್ಯಾಲ ಪ್ರೀತಿ ಭಾಳ ಇತ್ತಂದ್ರೆ ನಮ್ಮದು ಒಂದು ಸ್ವಲ್ಪ ನೋಡ್ರಪ್ಪ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆ ಹತ್ಯಾಕಾಂಡ ಅದನ್ನು ಖಂಡನೆ ಮಾಡಿರಿ. ಅದು ಇವತ್ತು ದೇಶಾದ್ಯಂತ ಹೋರಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಅದರ ಸಲುವಾಗಿ ನಾವು ಹೋರಾಟ ಮಾಡುವಂಥ ಶಕ್ತಿ ನಿರ್ಮಾಣ ಮಾಡ್ಕೊಂಡ ಯಾರ ಅತ್ಯಾಚಾರ ಮಾಡ್ಯಾರ ಅವ್ರಿಗೆ ಗಲ್ಲಿಗೆ ಏರಿಸುವಂಥ ಶಿಕ್ಷೆ ಮಾಡೋ ಸಲುವಾಗಿ ಎಲ್ಲರೂ ಕೂಡೋಣ. ಮತ್ತೆ ಬೇರೆ ಸುದ್ದಿಯೊಂದಿಗೆ ಬರ್ತೇನ್ರಿಪ್ಪ. ನಮಸ್ಕಾರ.